ದಟ್ ನೀವು ಊಟ ತಗೋಬೇಡಿ ಅಂತ ಹೇಳಕ್ ಹೋಗಬೇಡಿ, ಅದು ನೆಗೆಟಿವ್ ಅಪ್ರೋಚ್ ಆಗುತ್ತೆ. ಅದ್ ಬದಲು ಇದೇ ನಿಮ್ದು ಊಟ, ಇದೇ ನಿಮ್ದು ರಾತ್ರಿ ಹೊತ್ತು ತಿಂಡಿ, ತಿಂಡಿ ಬೆಳಿಗ್ಗೆ ನೀವು ಇದೇ ಮಾಡಬೇಕು, ರಾತ್ರಿ ಹೊತ್ತು ಊಟ ನೀವು ಇದೇ ಮಾಡಬೇಕು ಅಂತ ಹೇಳಿದ್ರೆ ಇನ್ನ ಅವ್ರ ಮೈಂಡಲ್ಲಿ ಅದು ಒಂದು ಪಾಸಿಟಿವ್ ಇದ್ ಬರುತ್ತೆ. ಓಕೆ, ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಊಟ ಮಾಡಬೇಡಿ ಅಂತ ಯಾರಿಗೂ ಆ ಥರ ಹೇಳಕ್ ಹೋಗಬೇಡಿ. ಓಕೆ, ಅರ್ಥ ಆಯ್ತಾ? ಓಕೆ, ಸೊ ಇದು ಒಳಗಡೆ ಏನಿದೆ? ಪ್ರೋಟೀನ್ಸ್ ಇದೆ, ಫೈಬರ್ ಇದೆ, ನಿಮಗೆ ಬೇಕಿರೋದು ಎಲ್ಲ vitamins, minerals, proper balance diet ಇರೋದು ಎಲ್ಲ ನಿಮ್ಮ ಈ ಮೀಲ್ ರೀಪ್ಲೇಸ್ಮೆಂಟ್ ಶೇಕ್ ಒಳಗಡೆ ನಿಮಗೆ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಓಕೆ, ಇದೆಲ್ಲ ನಿಮ್ಮದು very very beautiful young flavours, kulfi, vanilla, mango, rose kheer. ಹೇಳಬೇಕು ಅಂತಂದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಓಕೆ, ಅಷ್ಟು interesting, very very tasty flavours ಅಲ್ಲಿ ನಿಮಗೆ ಈ ಪ್ರಾಡಕ್ಟ್ಸ್ ಕೂಡ ಲಾಂಚ್ ಆಗ್ತಾ ಇದೆ.
ಸೂಪರ್, ಚಪ್ಪಾಳೆ. ಇನ್ಮೇಲೆ ಬಿ ಬಿ ಮಾಡ್ಬೇಕಾದ್ರೆ ಡ್ಯಾನ್ಸ್ ಮಾಡಿಸ್ಬೇಕು.
<laughs>
ಡ್ಯಾನ್ಸ್ ಮಾಡಿಸಿ, ಶೇಕ್ ಕುಡಿಸಿ, ಬಿ ಬಿ ಬರುತ್ತೆ. ಎಂಜಾಯ್.
ಓಕೆ, ಇದು ಮಾಡೋದು ವೆರಿ ವೆರಿ.